ಮತ್ತೊಮ್ಮೆ ಮೋದಿ ಸರ್ಕಾರ ಬಹುಮತದಿಂದ ಅಧಿಕಾರಕ್ಕೆ ಬರುತ್ತೆ ಅಂತ ಮತಗಟ್ಟೆ ಸಮೀಕ್ಷೆಗಳು ಹೇಳಿದೆ. ಕನಿಷ್ಠ 330ರಿಂದ ಗರಿಷ್ಠ 400 ಸೀಟುವರೆಗೆ NDA ಗೆಲ್ಲುತ್ತೆ ಅಂತ ಒಂದಷ್ಟು ಎಕ್ಸಿಟ್ ಪೋಲ್ಗಳು ಹೊರಬಂದಿದೆ. ಆದರೆ ಈ ಎಕ್ಸಿಟ್ ಪೋಲ್ ಕೊಟ್ಟವರು ಯಾರು ಎಂಬುದು ಮುಖ್ಯ ಆಗತ್ತೆ. ಅವರೆಲ್ಲರೂ ಗೋಧಿ ಮೀಡಿಯಾ ಮತ್ತು ಮೋದಿ ಸರ್ಕಾರದ ಪರವಾಗಿ ಕೆಲಸ ಮಾಡುವ ಏಜೆನ್ಸಿಗಳು. ಇನ್ನೊಂದು ವಿಚಾರ ಅಂದ್ರೆ, ಇಲ್ಲಿ ಇಂಡಿಯಾ ಕೂಟವು ಬಹುಮತ ಪಡೆಯುತ್ತೆ ಎಂಬ ಎಕ್ಸಿಟ್ ಪೋಲ್ಗಳು ಕೂಡ ಇದೆ. ಹಾಗೆ ಪಡೆಯಬಹುದು ಅಂತ ಅಂದಾಜಿಸಿರುವ ಸಮೀಕ್ಷೆಗಳು ಕೂಡ ಇದೆ. ಕೆಲವು ಹಿರಿಯ ಪತ್ರಕರ್ತರು, ಚುನಾವಣಾ ತಜ್ಞರು ಹಾಗೆ ಮೀಡಿಯಾ ಹೌಸ್ಗಳು ಕೂಡ NDAಗೆ ಹಿನ್ನಡೆಯಾಗಿ ಇಂಡಿಯಾ ಕೂಟ ಮೇಲುಗೈ ಸಾಧಿಸುತ್ತೆ ಅಂತ ಭವಿಷ್ಯ ಹೇಳಿದ್ದಾರೆ. ಹಾಗೆ ಕೆಲ ಸಟ್ಟ ಬಜಾರ್ ಲೆಕ್ಕಾಚಾರಗಳಲ್ಲೂ NDAಗೆ ಹಿನ್ನಡೆಯಾಗುವ ಭವಿಷ್ಯ ಹೇಳಿದೆ. ಆದರೆ ಅವುಗಳಿಗೆ ಇಲ್ಲಿ ಪ್ರಾಮುಖ್ಯತೆ ಸಿಕ್ಕಿಲ್ಲ. ಕೇವಲ ಗೋಧಿ ಮೀಡಿಯಾಗಳು ಮತ್ತು ಅವುಗಳ ಏಜೆನ್ಸಿಗಳು ಮಾಡಿರುವ ಎಕ್ಸಿಟ್ ಪೋಲ್ಗಳಷ್ಟೇ ಪ್ರಚಾರಕ್ಕೆ ಬಂದಿದೆ. ಅದೇನೇ ಇರಲಿ, ಸರಿಯಾಗಿ 20 ವರ್ಷಗಳ ಹಿಂದೆ 2004ರಲ್ಲೂ ಹೀಗೆ ಒಂದೇ ತೆರನಾದ ಎಕ್ಸಿಟ್ ಪೋಲ್ಗಳು ಹೊರಬಂದಿತ್ತು. ಅಂದು ಯಾವ ಮತಗಟ್ಟೆ ಸಮೀಕ್ಷೆಗಳು ಕೂಡ NDA ಮೈತ್ರಿಕೂಟಕ್ಕೆ 250ಕ್ಕಿಂತ ಕಡಿಮೆ ಸೀಟ್ ಬರುತ್ತೆ ಎಂದು ಭವಿಷ್ಯ ಹೇಳಿರಲಿಲ್ಲ. ಇಂಡಿಯಾ ಶೈನಿಂಗ್ ಎಂಬ ನಕಲಿ ಘೋಷಣೆಗೆ ಮಾರು ಹೋಗಿದ್ದ ಮೀಡಿಯಾಗಳು ಮತ್ತೊಮ್ಮೆ ವಾಜಪೇಯಿ ಸರ್ಕಾರ ಅಂತ ಭವಿಷ್ಯ ಹೇಳಿತ್ತು. ಆದರೆ ಮತ ಎಣಿಕೆ ಮುಗಿದಾಗ NDA 180ರಲ್ಲಿತ್ತು, UPA 218 seat ಪಡೆದಿತ್ತು. 140ಕ್ಕೂ ಅಧಿಕ ಬೇರೆ ಸಂಸದರು ಗೆದ್ದಿದ್ರು. ಅಂತಿಮವಾಗಿ UPA ಸರ್ಕಾರ ರಚನೆಯಾಗಿತ್ತು. ಸರಿಯಾಗಿ 20 ವರ್ಷಗಳ ನಂತರ ಈಗ ಹೊರಬಂದಿರುವ ಎಕ್ಸಿಟ್ ಪೋಲ್ಗಳು ಸತ್ಯ ಆಗ್ಬೇಕೆಂದೇನಿಲ್ಲ. 2004ರಲ್ಲಿ ಏನಾಗಿತ್ತು ಅದು ನಾಳೆ ಮತ್ತೊಮ್ಮೆ 2024ರಲ್ಲೂ ರಿಪೀಟ್ ಆದರೂ ಆಗ್ಬಹುದು. ಯಾಕಂದ್ರೆ ಮತಗಟ್ಟೆ ಸಮೀಕ್ಷೆಗಳು ಬಹುತೇಕ ಸಲ ಸುಳ್ಳಾಗಿದೆ. ಇತ್ತೀಚಿನ ಕೆಲ ವರ್ಷಗಳ ಉದಾಹರಣೆಯನ್ನ ತೆಗೆದುಕೊಳ್ಳಿ. 2013 ಮತ್ತು 2015ರ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಬಹುತೇಕ ಎಕ್ಸಿಟ್ ಪೋಲ್ಗಳು BJPಗೆ ಬಹುಮತ ಎಂದಿತ್ತು. ಆದರೆ AAP ಪ್ರಚಂಡ ಬಹುಮತ ಪಡೆದಿತ್ತು, BJP ಹೀನಾಯವಾಗಿ ಸೋತಿತ್ತು. ಇನ್ನು 2015ರ ಬಿಹಾರ ವಿಧಾನಸಭಾ ಚುನಾವಣೆಯನ್ನೇ ನೋಡಿ, ಬಹುತೇಕ ಸಮೀಕ್ಷೆಗಳು ಸಮಬಲ ಹೋರಾಟ ತೋರಿಸಿತ್ತು. ಕೆಲವು NDAಗೆ ಮುನ್ನಡೆ ಅಂತ ಹೇಳಿತ್ತು. ಆದರೆ ಮಹಾಮೈತ್ರಿಕೂಟ ಭರ್ಜರಿ ಬಹುಮತ ಪಡೆದಿತ್ತು. ಇತ್ತೀಚಿನ ಛತ್ತೀಸ್ಗಢ ವಿಧಾನಸಭಾ ಚುನಾವಣೆಯಲ್ಲಿ ಮತಗಟ್ಟೆ ಸಮೀಕ್ಷೆಗಳೆಲ್ಲವೂ ಹೇಳಿದ್ದು Congress ಗೆದ್ದು ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೆ ಅಂತ. ಆದರೆ ಅಲ್ಲಿ BJP ಬಹುಮತ ಪಡೆದು ಸರ್ಕಾರ ರಚಿಸಿದೆ. ಅಲ್ಲೂ ಎಕ್ಸಿಟ್ ಪೋಲ್ ಸುಳ್ಳಾಗಿದೆ. ಅಷ್ಟೇ ಯಾಕೆ, ಕಳೆದ ಕರ್ನಾಟಕ ವಿಧಾನಸಭಾ ಚುನಾವಣೆಯ ಎಕ್ಸಿಟ್ ಪೋಲ್ಗಳನ್ನ ನಾವು ಇನ್ನೂ ಕೂಡ ಮರೆತಿಲ್ಲ.
ಒಂದೆರಡು ಮಾಧ್ಯಮಗಳನ್ನ ಹೊರತುಪಡಿಸಿ ಉಳಿದವರೆಲ್ಲರೂ ಇಲ್ಲಿ Congress ಮತ್ತು BJP ಮಧ್ಯೆ ಸಮಬಲ ಫೈಟ್ ತೋರಿಸಿದ್ರು. ಕೆಲವರು BJP ಗೆ ಬಹುಮತ ಅಂತ ಹೇಳಿತ್ತು. Kannada ದಲ್ಲೊಂದು ಗೋಧಿ ಮೀಡಿಯಾದ ಲೀಡರ್ ತರ ಇರುವ ಒಂದು ಸುವರ್ಣ News ಇದೆಯಲ್ಲ, ಆ ಸುವರ್ಣ News BJP ಗೆ ಬಹುಮತ ಕೊಟ್ಟಿತ್ತು. ಆ ಸುವರ್ಣ ನ್ಯೂಸ್ನಲ್ಲಿರುವ ಅಜಿತ್ ಹನುಮಕ್ಕನವರು ಮತ್ತು ಪ್ರಶಾಂತ್ ನಾತು ಎಂಬ BJP ಏಜೆಂಟ್ರಿಬ್ರು BJP ಯೇ ಗೆಲ್ಲುತ್ತೆ ಅಂತಾನೆ ವಾದ ಮಾಡ್ತಾ ಇದ್ರು. ಆದ್ರೆ ಫಲಿತಾಂಶ ಏನಾಯ್ತು ಅನ್ನೋದು ನಮ್ಮ ಕಣ್ಣ ಮುಂದೆ ಇದೆ. ಇನ್ನು 2017ರ ಉತ್ತರ ಪ್ರದೇಶದ ಅಸೆಂಬ್ಲಿ ಚುನಾವಣೆಯ ಎಕ್ಸಿಟ್ ಪೋಲ್ ಕೂಡ ನಿಖರವಾಗಿರಲಿಲ್ಲ. ಕೆಲವರು BJP ದೊಡ್ಡ ಪಕ್ಷ ಅಂತ ಹೇಳಿತ್ತು, ಬಹುಮತ ಕೊಟ್ಟಿರಲಿಲ್ಲ. ಕೆಲವರು BJP ಗೆ ಸರಳ ಬಹುಮತ ಅಂತ ಭವಿಷ್ಯ ಹೇಳಿದ್ರು. ಆದರೆ ಮತಗಟ್ಟೆ ಸಮೀಕ್ಷೆಗಳನ್ನ ಮೀರಿ ಅಲ್ಲಿ BJP 300ಕ್ಕೂ ಅಧಿಕ ಸೀಟ್ಗಳನ್ನ ಗೆದ್ದು ಪ್ರಚಂಡ ಬಹುಮತ ಪಡೆದಿತ್ತು. ಯಾರು ಕೂಡ ಅಂದು BJP 300ರ ಗಡಿ ದಾಟುತ್ತೆ ಅಂತ ಅಂದಾಜಿಸಿರಲಿಲ್ಲ. ಹೀಗೆ ಪಟ್ಟಿ ಮಾಡ್ತಾ ಹೋದ್ರೆ ಎಕ್ಸಿಟ್ ಪೋಲ್ಗಳು ಸುಳ್ಳಾಗಿದ್ದೇ ಹೆಚ್ಚು. ಸತ್ಯಕ್ಕೆ ಹತ್ತಿರವಲ್ಲದ ಅದೆಷ್ಟೋ ಎಕ್ಸಿಟ್ ಪೋಲ್ಗಳು ಇದೆ. ಹಾಗೆ ಎಕ್ಸಿಟ್ ಪೋಲ್ಗಳು ನಿಜವಾಗಿರುವ ನಿದರ್ಶನಗಳು ಕೂಡ ಇದೆ. ಸತ್ಯಕ್ಕೆ ಹತ್ತಿರವಾದ ಎಕ್ಸಿಟ್ ಪೋಲ್ಗಳು ಕೂಡ ಇದೆ. ಅಲ್ಲದೆ ಈ ಎಕ್ಸಿಟ್ ಪೋಲ್ಗಳು ಹೇಗೆ ತಯಾರಾಗುತ್ತೆ ಅಂತ ತಿಳಿದ್ರೆ ಅನುಮಾನ ಇನ್ನಷ್ಟು ಹೆಚ್ಚಾಗತ್ತೆ. ಈ ಮತಗಟ್ಟೆ ಸಮೀಕ್ಷೆ ನಡೆಸುವವರು ತೆಗೆದುಕೊಳ್ಳುವುದು 2-3 ಲಕ್ಷ ಸ್ಯಾಂಪಲ್ಗಳನ್ನ ಮಾತ್ರ. ಈ ದೇಶದಲ್ಲಿ 97 ಕೋಟಿ ಮತದಾರರಿದ್ದಾರೆ. ಅದರಲ್ಲಿ ಒಂದು 65 ಕೋಟಿ ಮತದಾರರು ಈ ಲೋಕಸಭೆಯಲ್ಲಿ ಮತ ಚಲಾಯಿಸಿದ್ದಾರೆ. ಆದರೆ ಈ ಮತಗಟ್ಟೆ ಸಮೀಕ್ಷೆ ನಡೆಸಿದವರು ಸಂಪರ್ಕಿಸಿರೋದು ಕೇವಲ 2ರಿಂದ 3 ಲಕ್ಷ ಮತದಾರರನ್ನ, ಹೆಚ್ಚೆಂದ್ರೆ ಒಂದು 5 ಲಕ್ಷ ಜನರನ್ನ ಸಂಪರ್ಕಿಸಿರಬಹುದು. ಎಲ್ಲಿ 65 ಕೋಟಿ, ಎಲ್ಲಿ 5 ಲಕ್ಷ? ಇದೇ ನೋಡಿ ಮತಗಟ್ಟೆ ಸಮೀಕ್ಷೆಗಳ ಅಸಲಿಯತ್ತು. ಹೀಗಾಗಿ ಎಕ್ಸಿಟ್ ಪೋಲ್ಗಳನ್ನ ಯಾರು ಕೂಡ ಕಣ್ಮುಚ್ಚಿ ನಂಬಬೇಕಾಗಿಲ್ಲ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಎಕ್ಸಿಟ್ ಪೋಲ್ ಭವಿಷ್ಯಗಳೇ ನಿಜವಾಗುತ್ತೆ ಅನ್ನೋಕ್ಕೂ ಆಗಲ್ಲ. ಅಲ್ಲದೆ ಈ ಎಕ್ಸಿಟ್ ಪೋಲ್ ಭವಿಷ್ಯ ಹೇಳಿದವರು ಯಾರು, ಅವರ ಹಿನ್ನೆಲೆ ಏನು, ಅವರ ಆಸಕ್ತಿಗಳೇನು, ಅವರ ಒಲವು ನಿಲುವುಗಳೇನು, ಅವರ ಇತಿಹಾಸ ಏನು ಅನ್ನುವುದೆಲ್ಲವೂ ಮುಖ್ಯ ಆಗತ್ತೆ. ಮೋದಿಯವರು ಕನಿಷ್ಠ 330ರಿಂದ ಗರಿಷ್ಠ 400+ ಸೀಟ್ವರೆಗೆ ಗೆಲ್ಲುತ್ತೆ ಅಂತ ಭವಿಷ್ಯ ಹೇಳಿರೋರು ಯಾರು ಎನ್ನುವುದು ಇಲ್ಲಿ ಇಂಪಾರ್ಟೆಂಟ್ ಆಗತ್ತೆ. ಮತ್ತೆ ಮೋದಿ ಸರ್ಕಾರವೇ ಭರ್ಜರಿ ಬಹುಮತದಿಂದ ರಚನೆಯಾಗುತ್ತೆ ಎಂದು ಎಕ್ಸಿಟ್ ಪೋಲ್ ಕೊಟ್ಟವರ ಹಣೆ ಬರವನ್ನೊಮ್ಮೆ ನೋಡಿ. ಈ ಜಗತ್ತಿನಲ್ಲಿ 161ನೇ ಸ್ಥಾನದಲ್ಲಿರುವ ಅತಿ ಕಳಪೆ ಮಟ್ಟದ ಭಾರತದ ಮುಖ್ಯವಾಹಿನಿಯ ಮಾಧ್ಯಮಗಳು ಇವರು ಹೇಳಿರುವ ಭವಿಷ್ಯ ಇದು. ಹೀಗಾಗಿ ಈ ಸಮೀಕ್ಷೆಗಳ ಬಗ್ಗೆ ಭಾರತದ ಜನರಲ್ಲಿ ಸ್ವಲ್ಪವೂ ಭರವಸೆ ಇಲ್ಲ. ಯಾಕಂದ್ರೆ ಈ ಭವಿಷ್ಯ ಹೇಳಿರುವ ಮಾಧ್ಯಮಗಳು ವಿಶ್ವಾಸಾರ್ಹಕ್ಕೆ ಯೋಗ್ಯರೇ ಅಲ್ಲ. NDA ಮತ್ತೊಮ್ಮೆ ಗೆಲ್ಲುತ್ತೆ ಅಂತ ಎಕ್ಸಿಟ್ ಪೋಲ್ ಕೊಟ್ಟವರೆಲ್ಲರೂ ಗೋಧಿ ಮೀಡಿಯಾಗಳು, ಮೋದಿ ಪ್ರಭುತ್ವದ ಕಾವಲು ನಾಯಿಗಳು.
ಅವರು ಪ್ರಜಾಪ್ರಭುತ್ವದ ಕಾವಲು ನಾಯಿಗಳಲ್ಲ. ಇವರೆಲ್ಲ ಮೋದಿ ಸರ್ಕಾರ ಎಸೆಯುವ ಮೂಳೆಗಳನ್ನ ತಿಂದು ಸರ್ಕಾರದ ಪರವಾಗಿ ಜನಾಭಿಪ್ರಾಯ ರೂಪಿಸುವವರು, ವಿರೋಧ ಪಕ್ಷಗಳನ್ನ ಪ್ರಶ್ನಿಸುತ್ತಾ ಅವರನ್ನ ನಕಾರಾತ್ಮಕವಾಗಿ ಬಿಂಬಿಸುವವರು. ನೀವು ಮೋದಿ ಜೊತೆ ಇಂಡಿಯಾ ಟಿವಿಯ ರಜತ್ ಶರ್ಮಾ ನಡೆಸಿದ ಸಂದರ್ಶನ ನೋಡಿದಿರಲ್ಲ, ಎಂತಹ ನಾಚಿಗೆಟ್ಟಿನ ಸಂದರ್ಶನ ಅದು. ಅಂತಹ ರಜತ್ ಶರ್ಮಾಗಳು, ಅರ್ನಬ್ ಗೋಸ್ವಾಮಿಗಳು, ನವಿಕಾ ಕುಮಾರಿಗಳು, ಸುಧೀರ್ ಚೌಧರಿಗಳು, ಅಮೀಶ್ ದೇವಗನ್ಗಳು ಕೊಡುವ ಎಕ್ಸಿಟ್ ಪೋಲ್ಗಳು ಹೀಗೆ ಇರುತ್ತೆ ಅಂತ ನಮಗೆ ಊಹೆ ಮಾಡಲು ಸಾಧ್ಯವಿದೆ. ಹೀಗಾಗಿ ಈ ಬಾರಿಯ ಎಕ್ಸಿಟ್ ಪೋಲ್ಗಳಿಗೆ ಮಹತ್ವವೇ ಇಲ್ಲ. ವಿಶ್ವಾಸಾರ್ಹತೆಯನ್ನು ಕಳೆದುಕೊಂಡವರು ಏನೇ ಮಾಡಿದರೂ ಅದಕ್ಕೆ ಮಹತ್ವ ಇರೋದಿಲ್ಲ. ಇನ್ನು ಗೋಧಿ ಮೀಡಿಯಾಗಳಲ್ಲಿ ಮೋದಿ ಮೋಹ ಎಷ್ಟಿದೆ ಎಂಬುದಕ್ಕೆ ಈ ಎಕ್ಸಿಟ್ ಪೋಲ್ಗಳೇ ಸಾಕ್ಷಿ ಇದೆ. ವರ್ಷದ ಹಿಂದೆ ಕರ್ನಾಟಕದಲ್ಲಿ Congress ಗೆದ್ದಾಗ ಸೂತಕದ ಮನೆಯಂತಿದ್ದ ಇವರ ಮೀಡಿಯಾ ಹೌಸ್ಗಳು ಮೊನ್ನೆಯಿಂದ ಎಕ್ಸಿಟ್ ಪೋಲ್ಗಳನ್ನ ಹೇಗೆ ಸಂಭ್ರಮಿಸ್ತಿದ್ದಾರೆ ಅಂತ ನಾವು ನೋಡಿದ್ದೇವೆ. ಅಲ್ಲದೆ ಈ ಎಕ್ಸಿಟ್ ಪೋಲ್ಗಳು ಕೊಟ್ಟವರು ಬಂಡವಾಳಶಾಹಿಗಳ ಸೇವಕರು, ಮಾರುಕಟ್ಟೆಗೆ ತಕ್ಕಂತೆ ಕೆಲಸ ಮಾಡುವವರು. 3 ದಿನಗಳ ಕಾಲ ಷೇರು ಮಾರುಕಟ್ಟೆಯಲ್ಲಿ ದೋಚೋದಕ್ಕೋಸ್ಕರನೇ ಈ ಎಕ್ಸಿಟ್ ಪೋಲ್ ಹೊರಬಂದಿದೆ ಎಂಬ ಅನುಮಾನ ಇದ್ದೇ ಇದೆ. ಬಂಡವಾಳಶಾಹಿಗಳ ಮಾರುಕಟ್ಟೆಯಲ್ಲೂ ಈ ಎಕ್ಸಿಟ್ ಪೋಲ್ಗಳು ಭರ್ಜರಿ ಕಮಾಯಿ ತಂದುಕೊಟ್ಟಿದೆ. ಅದೇನೇ ಇರಲಿ, ನಾಳೆ ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಬರುತ್ತೆ. ನಾಳೆ ಇಷ್ಟೊತ್ತಿಗೆ ಪೂರ್ತಿ ಫಲಿತಾಂಶ ಹೊರಬಂದು ಯಾರು ಮುಂದಿನ ಭಾರತ ಸರ್ಕಾರವನ್ನ ರಚನೆ ಮಾಡ್ತಾರೆ ಅನ್ನೋದು ಗೊತ್ತಾಗೇ ಬಿಡುತ್ತೆ. ಒಂದ್ ವೇಳೆ ಎಕ್ಸಿಟ್ ಪೋಲ್ ನಿಜವಾಗಿ ಮತ್ತೊಮ್ಮೆ ಮೋದಿಯವರೇ ಅಧಿಕಾರ ಹಿಡಿದ್ರೆ ಅದು ದುರಂತ ಅಂತಷ್ಟೇ ಹೇಳ್ಬೋದು. 10 ವರ್ಷಗಳ ಆಡಳಿತ ವಿರೋಧಿ ಅಲೆಯನ್ನ ಮೀರಿ ಮೋದಿಯವರು ಗೆದ್ರೆ ಅದರಿಂದ ಕೇವಲ ವಿರೋಧ ಪಕ್ಷಗಳ ಇಂಡಿಯಾ ಒಕ್ಕೂಟವಷ್ಟೇ ಸೋಲೋದಲ್ಲ. ಮೋದಿ ಮತ್ತೊಮ್ಮೆ ಅಧಿಕಾರ ಹಿಡಿದ್ರೆ ಈ ಇಂಡಿಯಾ ಅಂದ್ರೆ ಭಾರತವೇ ಸೋತಂತೆ. ಯಾಕಂದ್ರೆ ಇನ್ನಷ್ಟು ಸರ್ವಾಧಿಕಾರ ಇಲ್ಲಿ ನೆಲೆಯಾಗಬಹುದು, ಸಂವಿಧಾನಕ್ಕೆ ಮತ್ತಷ್ಟು ಅಪಾಯ ಎದುರಾಗಬಹುದು, ಜನರ ಹಕ್ಕುಗಳಿಗೆ ಸಂಚಾಕಾರ ಬರಬಹುದು, ಕೋಮುದ್ವೇಷ ಇನ್ನಷ್ಟು ಉಲ್ಬಣಗೊಳ್ಬಹುದು. ಮೋದಿ ಮತ್ತೊಮ್ಮೆ ಅಧಿಕಾರ ಹಿಡಿದರೆ ಈ ದೇಶದ ಜನರಿಗೆ ಬದುಕಿಗಿಂತ ಭಾವನೆಗಳೇ ಮುಖ್ಯ ಅನ್ನೋದು ರುಜುವಾತಾಗತ್ತೆ. ಅದರಿಂದ ಈ ದೇಶದಲ್ಲಿ ಇನ್ನಷ್ಟು ಸಮಸ್ಯೆಗಳು ತಲೆದೋರಬಹುದು. ಜನರಿಗೆ ದಿನನಿತ್ಯದ ಬದುಕಿಗಿಂತ ಬೆಲೆ ಏರಿಕೆ, ನಿರುದ್ಯೋಗ, ಭ್ರಷ್ಟಾಚಾರದ ಸಮಸ್ಯೆಗಳಿಗಿಂತ ಮೋದಿಯವರೇ ಮುಖ್ಯವಾಗುವುದಾದರೆ ಜನರಿಗೆ ಉದ್ಯೋಗಕ್ಕಿಂತ, ಶಿಕ್ಷಣಕ್ಕಿಂತ, ಆರೋಗ್ಯಕ್ಕಿಂತ ಈ ದೇಶದ ರೈತರು, ವಿದ್ಯಾರ್ಥಿಗಳು, ಯುವಕರು, ಮಹಿಳೆಯರು, ಮಕ್ಕಳು, ಈ ದೇಶದ ನೆಲ, ಜಲ, ಜನರು, ಭೂಮಿ, ಗಡಿಗಳಿಗಿಂತ ಮೋದಿಯವರೇ ಮುಖ್ಯ ಆಗುವುದಾದರೆ ಈ ದೇಶದ ಸಂವಿಧಾನಕ್ಕೆ ಅಪಾಯ ಬಂದರೂ, ಪ್ರಜಾಪ್ರಭುತ್ವಕ್ಕೆ ಧಕ್ಕೆಯಾದರೂ ಅದೆಲ್ಲದಕ್ಕಿಂತ ಮೋದಿಯವರು ಮುಖ್ಯ ಆಗುವುದಾದರೆ ಆ ಹುಚ್ಚು ಭ್ರಮೆಗಳಿಂದ ಈ ದೇಶಕ್ಕೆ, ಈ ದೇಶದ ಜನರಿಗೆ ತುಂಬ ತುಂಬ ಅಪಾಯಕಾರಿಯಾಗಿ ಪರಿಣಮಿಸಬಹುದು.